ನಾನಿವತ್ತು ಪಾಸ್ ಆಗಿದ್ದೀನಂದರೆ ಅದಕ್ಕೆ ಬಾಸೆ ಕಾರಣ, Arvind Thomas, all his blessings.
ಹೇಗೆ? Bye.
Bye ಮಚ್ಚ. ಒಂದು ದೊಡ್ಡ ಹಾವಳಿ ಮಾಡೋಣ soon.
Hi hello welcome back to another vlog. ನೀವು ನೋಡ್ತಿರೋ ಹಾಗೆ welcome to Bangalore and Mysore highway ಅಂತ ಇದೆ. ಎಸ್, ಮನೆ ಬಿಟ್ಟು ಆಲ್ಮೋಸ್ಟ್ ಎರಡು ಅವರ್ ಆಯಿತು. ಒಂದು ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ವಿ. ಮೈಸೂರಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಇವತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಏನು ಅನ್ನೋದು ಹೇಳ್ತೀನಿ. ಜಸ್ಟ್ ನಾನು, ದೀಪು, ಅದ್ದಿ ಮೂರೇ ಜನನೇ ಹೊರಟಿರೋದು. ಸ್ಕಿಪ್ ಮಾಡೋಕ್ಕಾಗದೇ ಇರೋವಂಥ ಇಂಪಾರ್ಟೆಂಟ್ ಕೆಲಸ, ನಮ್ಮ ಫ್ರೆಂಡ್ದು ಏನೋ ಫಂಕ್ಷನ್ ಇತ್ತು, ಆ ರೀಸನ್ಗೆ ತೋರಿಸ್ತೀನಿ. ಡಿ ವಿ ಅವರ engineering friend, very best friend. Only fifty two minutes ಇದೆ ಅಷ್ಟೇ ಹೋಗೋದಕ್ಕೆ. ಆಲ್ಮೋಸ್ಟ್ ರೀಚ್ ಆದಂಗೆ ಅರ್ಥ. ಬಟ್ ಎಕ್ಸ್ಪ್ರೆಸ್ ಹೈವೇನಲ್ಲಿ ನಿಧಾನ ಹೋಗಬೇಕಲ್ಲ, ಸ್ಪೀಡ್ ಲಿಮಿಟ್ ಇದೆ ಅಲ್ಲ.
ಸೊ ನೀವು ನೋಡ್ದಂಗೆ ನಾವಿವತ್ತು ಮೈಸೂರ್ಗೆ ಹೋಗ್ತಾ ಇದೀವಿ. ಸೊ ಏನಕ್ಕೆ ಬೇಬಿ ಮೈಸೂರ್ಗೆ, ಏನ್ ವಿಶೇಷ?
ನಮ್ಮ ಕ್ಲೋಸ್ ಫ್ರೆಂಡು ಒಂದು ಫಂಕ್ಷನ್ ಇಟ್ಕೊಂಡಿದ್ದಾನೆ, ಸೊ ಅದಕ್ಕೆ ಅಟೆಂಡ್ ಮಾಡಕ್ ಹೋಗ್ತಾ ಇದ್ದೆ.
ಹ್ಮ್ Yes, Deepu's college mate and also very very close friend. ಅದಕ್ಕೆ ಮೈಸೂರ್ಗೆ ಇವತ್ತು ಹೋಗ್ತಾ ಇದೀವಿ. ಬೆಳಗ್ಗೆನೆ ಬಿಟ್ವಿ, ಸ್ವಲ್ಪ ಲೇಟ್ ಆಯ್ತು ಬಿಡೋದು ಆಸ್ ಯೂಶುವಲ್. ಸೊ ಅತ್ತಿ ಕೂಡ ಜಾಯ್ನ್ ಆಗಿದೆ ನಮ್ನ. ಹಾಯ್ ಅದ್ವೈತ್, ಮಲ್ಕೊಂಡಿದ್ದ ಇಷ್ಟೊತ್ತು. ಹಾಯ್ ಇದಕ್ಕೆ ಅಷ್ಟು ಇಷ್ಟು ಅಷ್ಟಾದ್ರೂ ರೆಸ್ಪಾಂಡ್ ಮಾಡಿದ್ನಲ್ಲ. ಇನ್ನ ಬ್ರೇಕ್ಫಾಸ್ಟ್ ಆಗಿಲ್ಲ, ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿತಾ ಇದೆ ನನ್ಗಂತೂ. ಹ್ಮ್ ತಿನ್ನೋದ್ ಬೇಡ ಬ್ರೇಕ್ಫಾಸ್ಟ್ ಅನ್ಕೊಂಡಿದ್ದೆ ನಾನು ಇವತ್ತು, ಸ್ಕಿಪ್ ಮಾಡೋಣ ಅಂತ, ಬಟ್ ಇವಾಗ ಹೊಟ್ಟೆ ಹಸಿತಾ ಇದೆ. ಸೊ ಯಾರ್ ಡಿ ವಿಸ್ ಫ್ರೆಂಡು ಅದೆಲ್ಲ ನಾನು ಬ್ಲಾಗಲ್ಲಿ ತೋರಿಸ್ತೀನಿ, ನೋಡೋಣ, ಆದ್ರೆ ಕ್ಯಾಪ್ಚರ್ ಮಾಡೋಣ.
ಅವ್ನು ಬಂದಿಲ್ಲ ಯಾವತ್ತು ನಮ್ಮ ಬ್ಲಾಗಲ್ಲಿ.
ಹಾ ಹಾ ಯಾವತ್ತು ಬಂದಿದ್ದಾರೆ? ನಾನು ವ್ಲಾಗೇ ಮಾಡಿಲ್ಲ ಪಾಪ ಬಿದ್ದಾಗ.
ಹ್ಮ್
ಎಸ್, ಮೈಸೂರು ಸಿಟಿನಲ್ಲೇ ಅಲ್ವಾ ಇರೋದು?
ಹಾ, ಒಳಗಡೆನೆ, ಮೈಸೂರು ಒಳಗಡೆನೆ.
ಮೈಸೂರು ಒಳಗಡೆನೆ, ಪ್ರಾಪರ್ ಮೈಸೂರೇನೆ, ಪ್ರಾಪರ್ ಮೈಸೂರಲ್ಲೇ ಇರೋದು.
ಹಾ,
ಆಫೀಸ್ ಸ್ಪೇಸ್ ಅನ್ಸುತ್ತೆ ಅವ್ರು ಮಾಡಿರೋದು, ಆಫೀಸ್ ಸ್ಪೇಸ್ ಮಾಡಿರೋದು.
ಆಫೀಸ್ ಸ್ಪೇಸ್.
ಸೊ let's go. ಹಂಗೆ ಸ್ವಲ್ಪ ಮೈಸೂರು ಸುತ್ತಾಡೋಣ ಅಂತ ಅನ್ಕೊಂಡಿದೀವಿ, if time permits. ಯಾಕಂತ ಹೇಳಿದ್ರೆ ಬಿಟ್ರೆ ಬೇಗ ಬಿಡ್ಬೇಕು, ಇಲ್ಲ ತುಂಬಾ ಲೇಟಾಗಿ ಬಿಡ್ಬೇಕು. You know ಅಲ್ವಾ, ಬ್ಯಾಂಗ್ಳೂರ್ಗೆ ಬರ್ಬೇಕಂದ್ರೆ ಮೈಸೂರಿಂದ ವಾಪಸ್ಸು ತುಂಬಾ ಟ್ರಾಫಿಕ್ ಆಗೋಗುತ್ತೆ. ಸೊ ಟ್ರಾಫಿಕ್ ಅವಾಯ್ಡ್ ಮಾಡೋದಕ್ಕೆ ಗೊತ್ತಿಲ್ಲ ಏನಾಗುತ್ತೆ ಅಂತ ಅದನ್ನ ಅನ್ಕೊಂಡಿದೀವಿ. ಆದ್ರೆ ಬೇಗ ಬಿಡೋಣ, ಇಲ್ಲ ತುಂಬಾ ಲೇಟ್ ಆಗಿ ಬಿಡೋಣ ಅಂತ. ಲೇಟ್ ಆದ್ರೆ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಮೈಸೂರಲ್ಲಿರೋ ಒಳ್ಳೊಳ್ಳೆ ಸ್ಪಾಟ್ಸ್ ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅನ್ಕೊಂಡಿದೀವಿ. Let's see, ನಂಗೆ ಅನ್ಸುತ್ತೆ ಲೇಟ್ ಆಗುತ್ತೆ ಅಂತ, ನೋಡೋಣ. ಹ್ಮ್
ನಾನು ಇಡೀ ಲೈಫಲ್ಲಿ ಇಂಡಿಯಾಲ್ಲಿ ಇರೋಷ್ಟು ದಿವಸ
ಹ್ಮ್ ಹ್ಮ್
ಸ್ಪೀಡ್ ಲಿಮಿಟಲ್ಲಿ ಓಡಿಸ್ತಾ ಇರೋದು ಅಂದರೆ ಇದೊಂದೇ ರೋಡಲ್ಲಿ,
ಹೌದು.
ಮೈಸೂರು ಬೆಂಗಳೂರು ರೋಡ್. ನೋಡು, ಕ್ರೂಸ್ ಕಂಟ್ರೋಲ್ ಹಾಕ್ಬಿಟ್ಬಿಟ್ಟಿದ್ದೀನಿ ನಾನೇನು ತುಳಿತಾನೂ ಇಲ್ಲ ಆ್ಯಕ್ಚುಲಿ.
ಹೌದಾ?
ಏನ್ ನಾನು ಏನು ಮಾಡ್ತಲ್ಲ, ಸುಮ್ಮನೆ ಕೂತಿದ್ದೀನಿ ಅಷ್ಟೇ, ಗಾಡಿ ಹೋಗ್ತಾ ಇದ್ದ ಅದಷ್ಟೇ.
ಬಟ್ ಇಲ್ಲಿ ನೋಡಿದ್ರೆ ದುಬೈ ಫೀಲ್ ಬರುತ್ತಲ್ಲ, ಎಲ್ಲ ಕಾರುಗಳು ಒಂದೇ ಇದ್ರಲ್ಲಿ ಹೋಗ್ತಿದೆ ಅಂತ.
ಹಾ ನೋಡೆಲ್ಲ ಒಂದೇ ಥರ ಹೋಗ್ತಾರೆ ಸ್ಪೀಡ್ ಲಿಮಿಟಲ್ಲಿ.
ಹ್ಮ್ ಅದೇ.
ಯಾಕಂದ್ರೆ ಇಲ್ಲಿ ಕ್ಯಾಮ್ರಾಸ್ ಎಲ್ಲೆಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಮ್ಯಾಪಲ್ಲಿ ಅಪ್ಡೇಟ್ ಮಾಡಿಲ್ಲ.
ಹ್ಮ್
ದುಬೈಲಿ ಅಟ್ಲೀಸ್ಟ್ ನಿನಗೆ ಯಾವ್ದಾದ್ರು ಆ್ಯಪು ಏನೋ ಆ್ಯಪ್ ಇದೆ, ಎರಡು ಎರಡು ಮೂರು ಆ್ಯಪ್ ಇದೆ, ಅದನ್ನ ಹಾಕೊಂಡ್ಬಿಟ್ರೆ ನಿನ್ಗೆ ಅಲ್ಲಿ ಕ್ಯಾಮ್ ಇದು ಎಲ್ಲಿ ಕ್ಯಾಮ್ರಾ ಇದೆ ಅಂತ ಮ್ಯಾಪೇ ಹೇಳುತ್ತೆ ನಿನಗೆ, camera next five hundred meters one kilometre ಅಂತ.
ಹ್ಮ್ ಹೌದು, ಅದೇ ನೋಟಿಫೈ ಮಾಡ್ತಾ ಇರುತ್ತೆ.
ಇಲ್ಲ ಆ ಥರದ್ದು ಮಾಡಬೇಕು, ಬಟ್ ಇದೊಂದೇ ರೋಡಲ್ಲ ಇರೋದು, ಇನ್ನೂ ಯಾರು ಮಾಡಿಲ್ಲ ಅದನ್ನ. ಸೊ ಎಲ್ಲ ಕಾರ್ಗಳು ನೋಡಿ ಹೆಂಗ್ ಹೋಗ್ತಾ ಇದೆ ಫಾರ್ಮೇಶನ್ ಅಲ್ಲಿ, ಎಲ್ಲ ಹಂಡ್ರೆಡ್ ಅಲ್ಲೇ ಇದ್ದಾರೆ. ಅವನಿಗೂ ನನ್ಗೂ ಡಿಸ್ಟೆನ್ಸ್ ವೇರಿನೇ ಆಗ್ತಾ ಇಲ್ಲ, ಎಲ್ಲರೂ ನೂರಲ್ಲೇ ಕೂತವ್ರೆ.
ಅದೇ ಈ ತರ ಚೆನ್ನಾಗಿರುತ್ತೆ.
ಇದು ಆಕ್ಚುಲಿ ಸೇಫೇ ಈ ತರ ಮಾಡೋದು, ಬಟ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಡ್ರೈವರ್ಸ್ಗೆ this is time consuming.
Like me.
ನಾನು ಯೂಶಲಿ ತರ್ಟಿ ಫಾರ್ಟಿ ಮಿನಿಟ್ಸಲ್ಲಿ ಹೋಗ್ಬಿಡ್ತೀನಿ ಮೈಸೂರಿಗೆ ಈ ರೋಡಲ್ಲಿ.
ಹ್ಮ್
ಇವಾಗ ಹಿಂಗೆ ಹೋದ್ರೆ ಎರಡು ಅವರ್ ಬೇಕು, ಎರಡು ಅವರ್ ಬೇಡ ಅನ್ಕೋ, ಒಂದೂವರೆ ಎರಡು ಅವರ್ ಅಟ್ಲೀಸ್ಟ್ ಬೇಕೇ ಬೇಕು.
ಹೋಗ್ ಹೋಗ್ ನಿಧಾನಕ್ಕೆ.
So which is a sad thing, ಏನು ಮಾಡೋಕ್ಕಲ್ಲ. ಕೆಲವರು ಗಾಡಿ ಓಡ್ಸೋಕೆ ಬರಲ್ಲ, ಫಾಸ್ಟ್ ಫಾಸ್ಟಾಗಿ ಹೋಗಿ ಏನೇನೋ ಮಾಡ್ಕೊಂಡ್ಬಿಡ್ತಾರೆ, ಅವರಿಂದ ಬೇರೆಯವ್ರಿಗೆಲ್ಲ ಪ್ರಾಬ್ಲಮ್.
ಓಹೋ,
ಆ ಥರ ಇವಾಗ ಇವಾಗ ನೋಡಿ, ಇವಾಗ ತುಂಬ ಮಿನಿಮಲ್ ಆಕ್ಸಿಡೆಂಟ್ಸ್ ಇದೆ ಈ ರೋಡಲ್ಲಿ, ಸ್ಪೀಡ್ ಲಿಮಿಟ್ ಮಾಡಿರೋದಕ್ಕೆ.
ನೆಕ್ಸ್ಟ್ ಇದನ್ನ ಎಕ್ಸಾಂಪಲ್ ಆಗಿ ತಗೊಂಡು ಎಲ್ಲಾ ಕಡೆ ಇದನ್ನೇ ಮಾಡ್ಬೇಕು.
ಗಾಡಿ ಓಡ್ಸೋಕೆ ಬರಲ್ವಾ, ಆರಾಮಾಗಿ ಹೋಗ್ರಿ.
ಏನ್ರಲ್ಲಿ?
ಸ್ಪೀಡ್ ನಿಮ್ಮ ಕೆಳಗಡೆ ಲೋ ಸ್ಪೀಡಲ್ಲಿ
ಓಕೆ ಓಕೆ.
ಓಡ್ಸಕ್ ಬರೋರು ಮಾತ್ರ ಆಟ ಆಡಬೇಕು, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಹೆಂಗ್ ಕಂಟ್ರೋಲ್ ಮಾಡಬೇಕು ಅಂತ.
ಏನೋ.
ಇವಾಗ ನೋಡು, ಅವ್ರು ಯಾರೋ ಮಾಡ್ರೋದಕ್ಕೆ ನಾವು ಇಲ್ಲಿ ಸ್ಪೀಡ್ ಲಿಮಿಟಲ್ಲಿ ಕುತ್ಕೋಬೇಕು. ನೋಡಿ, ನೂರು ಇದೆ ರೋಡ್ ಮ್ಯಾಕ್ಸಿಮಮ್ ಸ್ಪೀಡು, ಕಾರ್ಸ್ಗೆ ನೂರು, ಲಾರಿಗಳಿಗೆಲ್ಲ ಎಂಬತ್ತು.
ಹ್ಮ್
So all the way till Mysore ಇದೇ ಥರ ಕುತ್ಕೊಂಡು ಸುಮ್ಮನೆ ಅನ್ಕೊಂಡಿರ್ಬೇಕು, ಏನು ಮಾಡೋಕ್ಕಲ್ಲ.
ದೀಪು, ನೀನ್ ನೈಂಟಿ ಏಯ್ಟಿನಲ್ಲಿ ಹೋಗ್ಬೋದು ತಾನೆ? ನೂ ಹಂಡ್ರೆಡ್ ಮೇಲೆ ಹೋಗ್ಬಾರ್ದು ತಾನೆ?
ಹಂಡ್ರೆಡ್ ಮೇಲೆ ಹೋಗ್ಬಾರ್ದು. ನಾನು ಇವಾಗ ಹಂಡ್ರೆಡಲ್ಲೇ ಕೂತಿರೋದು,
ಹ್ಮ್ ಹೆಂಗ
ಎಷ್ಟು ಸ್ಲೋ ಅನ್ನಿಸ್ತಾ ಇದೆ ನೋಡು ಹಂಡ್ರೆಡೇನೆ.
ಅಲ್ಲ?
ಈ ರೋಡ್ಗೆ ಆ್ಯಕ್ಚುಲಿ ಒನ್ ಟ್ವೆಂಟಿ ಇಡಬೇಕು ಅವರು. One twenty still fine, it's still safe for this road.
ಹ್ಮ್ ಆದ್ರೂ ಒಂಥರ ಹೆಂಗಪ್ಪ, ನಂಗೆ ಚೆನ್ನಾಗ್ ಅನ್ಸ್ತದೆ ಹೆಂಗ್ ಹೋಗ್ತಾ ಇರೋದು.
Hundred ಇಟ್ಟವ್ರು.
ಜಾಸ್ತಿ ಸೌಂಡ್ ಬರ್ತಲ್ಲ ಕಿವಿಗೆ.
ನೂರಲ್ಲಿ ಹೋದ್ರೆ ಏನು ಗೊತ್ತಾಗಲ್ಲ,
ಈ ಕಾರಲ್ಲಿ ಸ್ವಲ್ಪ ಸೌಂಡ್ ಬರುತ್ತೆ.
ಪೀಸ್.
ಏ, ಆಡಿನಲ್ಲೇ ಬಂದಿದ್ವಲ್ವೇನೋ ಈ ರೋಡಿಗೆ ಲಾಸ್ಟ್ ಇಯರು?
ಆಡಿಯಲ್ಲಿ ಬಂದಿದ್ದಾಗ ಇನ್ನ ಸ್ಪೀಡ್ ಲಿಮಿಟ್ ಇರ್ಲಿಲ್ಲ,
ಹೌದಾ?
ಇನ್ನ ಸ್ಪೀಡ್ ಲಿಮಿಟ್ ಮಾಡಿರ್ಲಿಲ್ಲ ಆಡಿಲ್ ಬಂದಿದ್ದಾಗ. ಬಾರ್ಸಾಡ್ಕೊಂಡು ಹೋಗಿದ್ದು ಅಂತ ಸಾಕಾದಾಗಿತ್ತು. ಇವಾಗ ನೋಡಿ ಎಲ್ಲ ಹೆಂಗ್ ಕೂತವ್ರೆ.
Very good, India is improving. ನಮ್ಮಂಥವ್ರಿಗೆ ಇದೇ ಇಷ್ಟಪ್ಪ. Is very very good.
ಬೆಳಗ್ಗೆ donut, this is masala omelette. ನೀನೇನು ಬೇಬಿ ತಿಂತಾ ಇರೋದು?
ಮಸಾಲೆ ದೋಸೆ.
ನಾನೇನು ತಿಂತಾ ಇದ್ದೀನಿ ಬೇಬಿ ಇವತ್ತು? ಓ ಮೈ ಗಾಡ್, ಓಟ್ಸ್ ತಿಂತಾ ಇದ್ದೀನಿ. ನಾನು ಲೈಫಲ್ಲೇ ಅನ್ಕೊಳ್ತಾ ಇರಲಿಲ್ಲ.
ಇದು ಆಮ್ಲೆಟ್ ಆಮ್ಲೆಟ್ ಹೋಗ್ಲಿ ಅದು.
ಆಮ್ಲೆಟ್ ತಿಂತೀಯದಿ? ಅವ್ನು ಏನು ಬೇಕೋ ಅವನೇ ತಿನ್ಕೊಂತಾನೆ ಬಿಡು.
ಸಕ್ಕತ್ತಾಗಿದೆಯಲ್ಲ ಮಾಡಲ್ಸು.
ಹ್ಞೂ, ಲಾಸ್ಟ್ ಅವರು
ಏರೋಪ್ಲೇನು, ಪ್ಲೇನ್ಗಳು ಎಲ್ಲ ಎಲ್ಲ ಇಟ್ಟವ್ರೆ. Not only cars. ಸಕ್ಕತ್ತಾಗಿದೆ ಮಾಡಲ್ಸ್.
ಚೆನ್ನಾಗಿದೆ. ಹಾಂ, ಔಟ್ಫಿಟ್.
ಅವನಿಗಿಂತ ಜಾಸ್ತಿ ನಾನೇ ನೋಡ್ತಾ ಇದ್ದೀನಿ ಆ ಕಾರ್ಸ್.
ಏ, ನಾವಿಬ್ರು ಒಂದೇ ಕಲರ್ ಹಾಕೊಂಡಿದ್ದೀವಿ ಕಣೋ,
ಹ್ಞೂ
ವಿತೌಟ್ ಪ್ಲಾನಿಂಗ್.
ಹೌದು.
ಬಾ,
ಬ್ಯುಸಿ ಆಗ್ಬಿಟ್ಟಿದ್ದೀರಾ?
ಹಾಯ್ ಮಾಡಿ ನನ್ನ ವ್ಲಾಗ್ಗೆ.
ಹಾಯ್. ಇಲ್ಲ, ಆಗ್ತಾ ಇರ್ತೀನಿ, ಬಟ್ ಟ್ರಾವೆಲ್ ಜಾಸ್ತಿ ನಮ್ದು ಈಗ.
So introduce your friends.
So this is Bibin Thomas, ನಮ್ಮ ಕುಚಿಕು ಫ್ರಮ್ ಕಾಲೇಜ್.
ಹಾಂ
ಅದನ್ನು ಇದು ಅನಿಲ್ ಅಂದ್ಬಿಟ್ಟು.
ಹಾಂ,
ಇವರು ಆ್ಯಕ್ಚುಲಿ ಫುಲ್ ಲಾಸ್ಟ್ವರೆಗೂ ಇರಲಿಲ್ಲ, ಮಿಡ್ ಪಿಕ್ಚರಲ್ಲೇ ಎದ್ದೋಗ್ಬಿಟ್ರು ಇಂಟರ್ವಲ್ಲಲ್ಲಿ.
ಹೌದಾ ಹೌದಾ, okay okay.
ಟೂ ಇಯರ್ಸ್ ಅಷ್ಟೇ ಮಾಡಿದ್ದು. So is into railways. ಅವ್ನಿಗೆ ಅವಾಗೇ ಪೋಸ್ಟಿಂಗ್ ಆಗೋಗಿತ್ತು.
ಅಷ್ಟೇ ಕೆಲಸ ಸಿಕ್ಬಿಟ್ಟಿತ್ತು.
ಹಾಂ, ನಮ್ಮೆಲ್ಲರಿಗಿಂತ ಸೀನಿಯರ್ ಇವ್ರು ಕೆಲಸದಲ್ಲಿ.
ನಾನು ಕೂಡ ಬಿಬಿನ್ ನಮ್ಮ ಗುರು ಅಂತ ಹೇಳ್ತೀಯ ಅಂತ.
ನಮ್ಮ ಗುರು, ನಾನು ಇವತ್ತು ಪಾಸ್ ಆಗಿದ್ದೀನಿ ಅಂದರೆ ಅದಕ್ಕೆ ಬಾಸೇ ಕಾರಣ, ಬಿಬಿನ್ ಥಾಮಸ್. All his ಬ್ಲೆಸ್ಸಿಂಗ್ಸ್.
ಹೇಗೆ
ಹಾಂ, ಅಲ್ಲ, ಅದೇ ನಾವು ಹಿಂಗೆ ಎಕ್ಸಾಮಲ್ಲಿ ಬರೀತೀವಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಬರೆಯೋದು ಹೇಳ್ಕೊಟ್ಟಿದ್ದ.
ಹೇಗೆ
ಸೊ ಅದರಿಂದ ಪಾಸ್ ಆದ.
ಇಂಜಿನಿಯರಿಂಗ್ ಪಾಸ್ ಆದೆ.
ಹ್ಞೂ, ಅದೇ engineering.
Yes, this is all your mechanical batch friends ಅಲ್ಲ?
ಹೌದು ಹೌದು ಹೌದು, S S S S S.
S.
ಇನ್ನು ಆ್ಯಕ್ಚುಲಿ ಸುಮಾರು ಜನ ಇದ್ದಾರೆ ಮಿಸ್ಸಿಂಗು. ಸೊ ನಮ್ಮ ಬುಜ್ಜಿ ಆಲ್ರೆಡಿ ಫಾರಿನವ್ರ ಜೊತೆ ಡೀಲ್ ಮಾಡ್ತವನೆ. ಅವನು ಫೋನಲ್ಲಿದ್ದಾನೆ.
ಅವನಿಲ್ಲ, ತೆಗಿತೀರಂತ ಹೋಗ್ಬಿಟ್ಟ.
ಸೊ ಅಲ್ಲಿದ್ದಾರಲ್ಲ, ಅವರ ಹೆಸರು ಮರಿಯನ್ ಪ್ರೀತಮ್ ಅಂದ್ಬಿಟ್ಟು. ನಿನಗೆ ಮತ್ತೆ ನನಗೆ
ತುಂಬ ನಗ್ತಾ ಇದೆಯಲ್ಲ ಇವತ್ತು.
ಅವನು ಆ್ಯಕ್ಚುಲಿ ಈಗ ನಮ್ಮ ಬುಜ್ಜಿ ಜೊತೆ ಆ, ಇದು ಆಪ್ರೇಷನ್ಸ್ ಅವನು.
ಆಪ್ರೇಷನ್ಸಾ?
ಅವನೊಂಥರ ಮ್ಯಾನೇಜರ್ ಈಗ.
ಫುಲ್ ಬ್ಯುಸಿ ಅವರು.
ಹ್ಞೂ
ಅವ್ರು ಇಲ್ಲೇ ಇರೋದ ಮೈಸೂರವರು ಅವರು?
ಅವನೊಂಥರ ಎಕ್ಸ್ಟೆಂಡೆಡ್ ಹ್ಯಾಂಡ್ ಸಪೋರ್ಟ್ ಥರ ಇವಾಗ ನಮ್ಮ ಬುಜ್ಜಿಗೆ.
ಹೌದಾ?
ಅವನಲ್ಲೇ ಮೈಸೂರಲ್ಲೇ ಇರೋದು.
ಓ ನೈಸ್. ಫಸ್ಟಿಗೆ ನಾನು
ಅವಾಗ ನಾವು ಒಂದ್ಸರಿ ಮೈಸೂರು ಟ್ರಿಪ್ ಬಂದಿದ್ವಲ್ಲ, ನಾನು ಬಿಬಿನೂ ಬಂದಿದ್ದ ಅನ್ಸುತ್ತೆ ನಮ್ಮ ಜೊತೆ.
ನಾನು ಬಂದಿರಲಿಲ್ಲ.
ಒಬ್ಬ ಧೀರಜ್ ಧೀರಜ್ ಅಂತ ಇದ್ದ, ಧೀರಜ್ ರೈ.
ಹ್ಞೂ,
ಅವಾಗ ಮರಿ ನೀನು ಸಿಕ್ಕಿದ್ದ. ಇಲ್ಲಿ ಬಂದು ಟ್ರಿಪ್ಪಿಗೆ ಬಂದು.
ಓಕೆ ಓಕೆ. ಅವ್ರು ನಿಮ್ಮ ಬಗ್ಗೆನೇ ಹೇಳ್ತಿದ್ದಾರೆ.
ಅವನು ಏನು ಏನು ನಡೀತಾ ಇದೆ ಇಲ್ಲಿ? ಎಲ್ಲ ಕ್ಲಾಸ್ಮೇಟ್ಸು ಒಬ್ಬರು ಔಟ್ ಆಫ್ ಕಂಟ್ರಿ ಇದ್ದಾರೆ. ಇನ್ನು ಇನ್ನೂ ಎಷ್ಟೋ ಜನ ಇಲ್ಲೆಲ್ಲ ಆರಾಮಾಗಿ ಅವ್ರ ಒಟ್ಟಿನಲ್ಲಿ ನಮ್ಮ ಬಾಯ್ಸ್ ಎಲ್ಲ ಖುಷಿ ಆಗೋರು, ಅದನ್ನೇ ಖುಷಿ ನನಗೆ.
ಅವನೇನು ಅವನೇನು ಇವನ್ ಇವನ್ ಕರಿತಾ ಇದ್ನಲ್ಲ ಮೊನ್ನೆ, ಏ ಅವ್ನು ಯಾರು ಕಾಲಲ್ಲಿ ಓದಿತಾ ಇದ್ನಲ್ಲ, ಅವ್ನು ಯಾರು ಅವನು? ಬಸವರಾಜ್. ಹ್ಞೂ ಅವ್ನು ಹ್ಞೂ ಅವ್ನು ನಮಗೇನೋ ಕರಿತಾ ಇದ್ನಲ್ಲ ಅವನು.
ಓ ಬಸವರಾಜ, ನಮ್ಗೆ ಏನು ಕರಿತಾ ಇದ್ದ ಅವನು? ಏನೋ ಯಾವ ಹುಡುಗಿ ಹುಡುಗಿ
ಹ್ಞೂ ನೋಡಿ, ಹಂಗೇನೋ
ಅವ್ನು
ಆಕಾಶ್ ಜಿನ್ನಾಗೆ ಹೇಗೆ ಸೋತಿದ್ನಲ್ಲ
ಅವನು ಅವ್ನು ಬಿಡು, ಅವ್ನು ಯಾರನ್ನ ಕರ್ಕೊಂಡು ನಾನು ಯಾಕೆ ಹೇಳಿಲ್ವ ನಿಮಗೆ ಅಂತ ಕೇಳ್ತಾ.
ಓಕೆನಾ?
ಬೇಡ ಇದು.
ಅವನದು ಅವ್ನಿಗೆ ಹೇಳ್ದ, ಲೇ ಸುಮ್ಮನೆ ಬರ್ದೋಗೋ, ಹದಿನೈದು ಕೊಡ್ತೀನಿ ಅಂತ.
ನೀನು ಬ ನೀನು ಬರ್ ಬರೆಯೋದಲ್ಲ, ಬಂದ್ಬಿಟ್ಟು ಕುತ್ಕೊಂಡು ಹೋಗು ಅಂತ ಹೇಳ್ದ.
ಹ್ಞೂ ಬಂದ್ಬಿಟ್ಟು ಹೋಗು ಅಂತ ಹೇಳಿದ್ದ.
ಬಾಯ್
ಬಾಯ್ ಮಚ್ಚ, ನಾನು ಫೋನ್ ಮಾಡ್ತೀನಿ.
ಬಾಯ್. ಹಾ ಅದಿ ಬಾಯ್ ಹೇಳು.
ಬಾಯ್.
ಲೊಕೇಶನ್ ತಗೋತಾ ಇಲ್ವಲ್ಲ.
ಲೊಕೇಶನ್ ತಗೊಂತ ಇಲ್ಲ ಗುರು ಇದು ಎಲ್ಲೋ.
ಈಗ ಬಂತು.
Oh my god, so full ಸೆಕೆ ಆಗ್ತಿದೆ, ಫುಲ್ ಬಿಸಿ ಇದೆ ಮೈಸೂರು ಕೂಡ. ಬಟ್ ಒಳಗಡೆ ಅಷ್ಟು ಗೊತ್ತಾಗ್ತಿಲ್ಲ, ಆಚೆ ಬಂದಿದ ತಕ್ಷಣ ಫುಲ್ ಬಿಸಿ ಅನ್ಸುತ್ತೆ. ಲಂಚ್ ಎಲ್ಲ ಮುಗಿಸ್ಕೊಂಡ್ವಿ. ಒಳ್ಳೆ ಲಂಚ್ ಅರೇಂಜ್ ಮಾಡಿದ್ರು ನಮ್ಮ ಮನೋಜ್ ಅವರು, ಚೆನ್ನಾಗಿತ್ತು ಲಂಚ್ ಎಲ್ಲ. ನಾನು ಏನು ವ್ಲಾಗ್ ಮಾಡಿಲ್ಲ. ಸೊ ಇವಾಗ ನಾವು ಬೇರೆ ಕಡೆ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ ಅದಿ ಗೆಸ್ ಮಾಡು.
ಅಕ್ಲೇ ಅಕ್ಲೇಮ್ಯಂ
ದೀಪು
ಹ್ಮ್ ಅಕ್ಕಲ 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 ಅಲ್ಲ, ಏನದು?
ಅಕ್ಲೇವ್ಯಂ ನಂಗೆ ಗೊತ್ತಿಲ್ಲ. ಅಕ್ಲೇವ್ಯಂ.
ಅಕ್ಕಲ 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 ಅಕ್ಕಲ
ಅಕ್ವೇರಿಯಂ.
ಅಕ್ವೆ ಸುಮ್ಮನೆ ಅದೆಲ್ಲ ಮಾಡ್ಬೇಡ.
ಅದಿ ಅವ್ನ್ಗೆ ಹೇಳೋ, ನಂಗೆ ಸಾಪಾ ಬೇಕ್ರಿ ಕರ್ಕೊಂಡು ಹೋಗಕ್ಕೆ.
ಆ ಪಾಪ
ಪಾಪ ಬೆಳಿಗ್ಗೆ ಪಾಪ
ಸಾವಿರ ಸತಿ ಕೇಳಿದ್ರು ಕರ್ಕೊಂಡು ಹೋಗಲ್ಲ ಇವನು.
ಸೋಡಾ ಬೇಕು.
ಆ ಸಾಪಾ ಬೇಕ್ರಿ ಅವರೇ ನೋಡ್ಬಿಟ್ಟು
ಅದಕ್ಕೆ ಹೋಗೋ ಟೈಮೇ ಬರ್ತಾ ಇಲ್ಲ ಬಿಡು.
ಆ ಪಾಪ ಬೇಕು.
ನೋಡ್ಬಿಟ್ಟು ನನ್ಗೆ ಅವರು ಫ್ರೀಯಾಗಿ ಕರಿಬೇಕು, ಆದ್ರೂ ಕರ್ಕೊಂಡು ಹೋಗಲ್ಲ. ಇಲ್ಲಿಂದ ಪೆಟ್ರೋಲ್ ಹಾಕ್ಬೇಕು ಅಂತ ಅವ್ನ್ ಬೇಕಿದ್ರೆ ಅಂತ ನನ್ನ ಮಗ. ತಗೋಬೇಕು ಮೇಡಮ್ ಚಿಲ್ಡ್ರನ್. ಗೊತ್ತು ಬಿಡಿ. ನಿಪ್ಪು ಇವನ್ಗೂ ತಗೊಂಡ್ಬಿಡ್ಬೇಕು.
ಫುಲ್ಲ ಇವನಿಗೆ ಫುಲ್ಲನಾ?
ಅತ್ತಿ ನಿನ್ ಟಿಕೆಟ್ ತಗೊಬೇಕಂತೆ, ನಿನ್ ಟಾಲ್ ಬಾಯ್ ಅಂತೆ, ನಿನ್ ಟಾಲ್ ಬಾಯ್ ಅಂತೆ. ಆಕ್ಟೋಬಸ್ ಇಲ್ಲಿ ನೋಡಿ, ಕಮ್ಮಿ ಎಲ್ಲಿದೆ? ಇಯರ್ ಇಯರ್ ಅತಿ ಇಯರ್ ಇಲ್ಲಿ. ಇದು ರಿಯಲ್ ಆಗಿ ಫೇಕ್ ಕಾಣಿಸ್ತದೆ ನೋಡ್ತಾ
ಏಯ್
ಈ ಒಂದು ಅಕ್ವೇರಿಯಂ ಕರ್ಕೊಂಬಂದಿದ್ವಿ ಅದ್ದಿನ ಅಷ್ಟೇ, ಇನ್ನೆಲ್ಲೂ ಹೋಗೋಕ್ಕಾಗಿಲ್ಲ. ಸ್ವಲ್ಪ ಬೇಗ ಮನೆಗೆ ಹೋಗ್ಬಿಡೋಣ ಅಂತ. ನೆಕ್ಸ್ಟ್ ಡೇ ತುಂಬ ಕೆಲಸ ಇತ್ತು, ಸೊ ಬೇಗ ರೀಚ್ ಆದರೆ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಕೆಲಸಗಳು ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ರೀಸನ್ಗೆ ಒಂದೇ ಜಾಗಕ್ಕೆ ಹೋಗಿದ್ದು, ಇನ್ನೆಲ್ಲೂ ಸುತ್ತಾಡೋಕ್ಕೆಲ್ಲ ಆಗಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನೋಡ್ಕೊಳ್ಳೋಣ ಅಂದ್ಕೊಂಡ್ವಿ. But this aquarium is nice. ಏನೋ ಒಂದು ಹತ್ತು ಸಾವಿರ ಫಿಶ್ ಇದೆಯಪ್ಪ ಇಲ್ಲಿ, ಎಲ್ಲ ಥರ ಫಿಶಸ್ ಇದೆ. ನಾನು ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡಿರೋದ್ರಲ್ಲಿ ಒಂದು ಪರ್ಸೆಂಟ್ ಕೂಡ ಕವರ್ ಮಾಡೋಕ್ಕಾಗಿಲ್ಲ ಅನಿಸುತ್ತೆ ಆ ಥರ. ಸೊ ಹೈಟ್ ವೈಸಲ್ಲಿ ಮಕ್ಕಳಿಗೆ ಟಿಕೆಟ್ ತೊಗೊಳ್ಳೋದು, ಸ್ವಲ್ಪ ಶಾರ್ಟ್ ಇದ್ದರೆ ಟಿಕೆಟ್ ತುಂಬ ಕಮ್ಮಿ, ಮತ್ತಿಲ್ಲ ಇಲ್ಲವೇ ಇಲ್ಲ. ಅದು ಸ್ವಲ್ಪ ಹೈಟ್ ಇದ್ದಾನೆ, ಅವನಿಗೆ ಟೂ ಫಿಫ್ಟಿ ರುಪೀಸ್ ಏನೋ ಆಯಿತು ಟಿಕೆಟ್ ಚಾರ್ಜಸ್. ನನಗೆ ಇದು ನೋಡಿದಾಗ ದುಬೈ ಫೀಲ್ಸ್ ಬರ್ತಾಯಿತ್ತು. ದುಬೈಯಲ್ಲಿ ನಾನು ಒಂದು ವ್ಲಾಗ್ ಮಾಡಿದ್ನಲ್ಲ, ಅಲ್ಲೆಲ್ಲದ್ರದ್ದು ಡಿ ಎನ್ ಎ ಥರ ಏನೋ ಇಟ್ಟಿದ್ದಾರೆ ಚಿಕ್ಕ ಚಿಕ್ಕ ಬಾಟಲ್ಸಲ್ಲಿ ಅಂತ. It is very huge, but this is also nice.
ಒಳಗಡೆ ಇದೆ. ಏ ನೀನೇನು ಮುಟ್ಟಿದೆ ಮೂವ್ ಆಗ್ಬಿಡ್ತದು.
ಅದು ಕ್ಲೀನರ್ ಫಿಶ್, ಗ್ಲಾಸ್ ಎಲ್ಲ ಕ್ಲೀನ್ ಮಾಡುತ್ತೆ.
ದೀಪು ಇದು ನೋಡಿ, ಅಲ್ಲಿ ಒಳಗಡೆ ಒಂದಿದೆ ಸೋಂಬೇರಿ ಫಿಶ್.
ಕ್ಲೀನರ್ ಫಿಶ್ ಅದು. ನೋಡಲ್ಲ, ಕ್ಲೀನ್ ಮಾಡ್ತದೆ ಕಲ್ಲೆಲ್ಲ.
ಓ, ಈ ಫಿಶ್ ನೋಡು, ಒಳಗಡೆ ಇದೆ, ಒಳಗಡೆ ಇದೆ ಈ ಫಿಶ್.
ನಾನು ಮೇನ್ಲಿ ಇದನ್ನು ನೋಡೋಕೆ ಬಂದಿದ್ದು, ಲೈಕ್ ವಾಕ್ ಇನ್ ಅಕ್ವೇರಿಯಂ ಥರ ಫುಲ್ ಮೂವ್ ಆಗ್ತಾ ಇರುತ್ತೆ ಫಿಶಸ್ಸು, ನಾವು ವಾಕ್ ಮಾಡ್ತೀವಲ್ಲ, ನಾನು ಇಷ್ಟೇ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. Because ಗೂಗಲಲ್ಲಾಗಲಿ ಆಮೇಲೆ ಕೆಲವು ಜನ ವೀಡಿಯೋಸಲ್ಲಿ ಬರೀ ಇದನ್ನು ಮಾತ್ರ ಕ್ಯಾಪ್ಚರ್ ಮಾಡಿದ್ದಾರೆ. ನಾನು ಇಷ್ಟೇ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ನೋಡಿದ್ರೆ ಇನ್ನೂ ಜಾಸ್ತಿ ಮ್ಯಾಸಿವ್ ಆಗಿದೆ, ಇನ್ನೂ ದೊಡ್ಡದಾಗಿದೆ ಇದಕ್ಕೆ ಇದನ್ನು ಬಿಟ್ಟು ಕೂಡ. And also small small fishes ಇತ್ತು, ದೊಡ್ಡ ದೊಡ್ಡ ಫಿಶ್ ಇತ್ತು. ಇನ್ನೊಂದು ಚೂರು ಮೇಂಟೈನ್ ಮಾಡಿದರೆ ನಾನು ನೀಟಾಗಿ ಕಾಣ್ತಿತ್ತು ಅಂತ ಅಂದ್ಕೊತೀನಿ. ಆ್ಯಂಡ್ ಆಲ್ಸೋ ಇದು ಸಿಂಗಪೂರ್ ಥೀಮಲ್ಲಿ ಮಾಡಿದ್ದಾರೆ. ಅಲ್ಲಿ ಸಿಂಗಪೂರ್ಗೆ ಹೋದರೆ ಈ ಥರನೇ ಇದೆ, ಫುಲ್ ಎಲ್ಲ ದೊಡ್ಡ ದೊಡ್ಡ ಫಿಶ್ ಓಡಾಡ್ತಿರೋ ಥರ, ಅಲ್ಲಿ ಮರ್ಮೇಡ್ಸ್ ಎಲ್ಲ ಇರುತ್ತೆ. ಬಟ್ ಇಲ್ಲಿನೂ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಯಾರಾದರೂ ಹೋಗಿಲ್ಲ ಅಂತ ಹೇಳಿದ್ರೆ go and visit this place in Mysore, I recommended. ಬೆಂಗಳೂರಲ್ಲಿ ಕೂಡ ಇವಾಗ ಆಗಿದೆ.
ಬೇಡ ಹಾಗಾದ್ರೆ. ಓ ಸರಿ, okay, done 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 ಕಾಲ್ ಮಾಡಿ. Done done done. Next ಒಳ್ಳೆ ಒಂದು ಮೀಟಪ್ ಮಾಡೋಣ ಇಲ್ಲಿ ಮೈಸೂರಲ್ಲಿ.
ಸೊ ಹಾಯ್ ಹೇಳ್ಬಿಡಿ ನನ್ನ ವ್ಲಾಗ್ಗೆ.
ಹಾಯ್ ಶಿವು ಅಂತ, very close friend in Mysuru.
ಬೆಳಗ್ಗೆ ಬೆಳಗ್ಗೆಯಿಂದ ಜೊತೆಲಿ. S,
So ಇವ್ರು ಇರೋದಕ್ಕೆ ನಮ್ಗೆ ಸ್ವಲ್ಪ ಮೈಸೂರಲ್ಲಿ ಎಲ್ಲೇ ಹೋದ್ರು ಏನೇ ಮಾಡಿದ್ರು ಸ್ವಲ್ಪ ಈಸಿ. ಬರೋಣ, ಒಂದು ದೊಡ್ಡ ಹಾವಳಿ ಮಾಡೋಣ ಸೂನ್.
ಅವ್ನು ನಮ್ ಕ್ರೇಜಿ.
ಕ್ರೇಜಿ ಕ್ರೇಜಿ ಅಂತನಾ?
ಹಾ, ಕ್ರೇಜಿ ಜೂನಿಯರ್ ಬೈಕರ್.
ಹಾ ಹಾ,
ಹೌದಾ? Wow, nice.
Cousin.
ಕಸಿನಾ? ಫೈನಲಿ ನಮ್ಮ ಡಿ ವಿ ಅವರು ಕಾರ್ನೆಲ್ಲ ಹಿಂದೆ ತಿಳ್ ತಳ್ಳೋದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಆ್ಯಂಡ್ ಆಲ್ಸೋ ಮನೆಗೆ ಈವ್ನಿಂಗೇ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಯಾಕೋ ಬೇಬಿ ಇಷ್ಟು ಬೇಗ ಕರ್ಕೊಂಬಂದಿದ್ಯಾ?
ಏನ್ ಮಾಡ್ತೀಯ ಮೈಸೂರಲ್ಲಿ?
ಹಾಂ, ಇನ್ನೊಂದೆರಡು ರೌಂಡ್ ಹಾಕ್ಸ್ಬೇಕಿತ್ತಾನೆ ನನ್ನನ್ನು.
ಹ್ಞೂ,
ಹಾಂ,
ತನ್ವಿಷಲ್ಲಿ.
ಅಲ್ಲೇ ಇದ್ನಲ್ಲ, ಮೋಸ್ಟ್ಲಿ ಮೇಲೆ ಹೋಗಿದ್ದಾನೆ ಅನ್ಸುತ್ತೆ. ಬಾ. ಇವನು ಮೈಸೂರಲ್ಲಿ ಮಲಗಿದ್ದು, ಅಲ್ಲಿ ಬಿಟ್ಟಾಗ ಇವಾಗ ಎದ್ದಿದ್ದಾನೆ ದೀಪು.
ಕೀಗಳೆಲ್ಲ ಎತ್ಕೊಂಡಿದ್ಯಾ?
ಹಾಂ
ಕಾರ್ ಕೀನು ಎತ್ಕೊಂಡ?
ಹಾಂ.